ನಮಸ್ತೆ ಗೆಳೆಯರೇ, welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರುವಂತಹ ಅಪ್ಡೇಟೆಡ್ ವಿಷಯದ ಬಗ್ಗೆ ತಿಳ್ಕೊಳ್ಬಹುದು. Pension, ಹೌದು ಸ್ನೇಹಿತರೆ, ಇವತ್ತಿನ ವಿಷಯ ಬಂದು Pension ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಿಂದ ಪಿಂಚಣಿದಾರರಿಗೆ ಒಂದು ಸಂತೋಷದ ಒಂದು ಸುದ್ದಿಯನ್ನು ಸರ್ಕಾರ ಕೊಟ್ಟಿದೆ. ಏನು ಈ ಪಿಂಚಣಿ ಯೋಜನೆಯ ಕಾರ್ಯ, ಏನು ಈ ಒಂದು ಸಂತಸದ ಸುದ್ದಿ ಅನ್ನೋದನ್ನ ನಾವು ತಿಳ್ಕೊಂಡು ಬರೋಣ. ಈ ಒಂದು ಸುದ್ದಿ ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರ ನೌಕರರ ಪಿಂಚಣಿ ಕುರಿತಾಗಿ ಒಂದು ಶುಭ ಸುದ್ದಿಯನ್ನೇ ಕೂಡ ಸರ್ಕಾರ ನೀಡಿದೆ. ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆ ಶೀಘ್ರ ಜಾರಿಗೆ ಬರಲಿದೆ. ಇದರಿಂದ ಎಪ್ಪತ್ತೆಂಟು ಲಕ್ಷ ಪಿಂಚಣಿದಾರರಿಗೆ ಒಂದು ಬಿಗ್ ರಿಲೀಫ್ ಅನ್ ಅನ್ನೋದು ಒಂದು ಸಿಗಬಹುದು ಅನ್ನೋದನ್ನ ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪಿಂಚಣಿ ಯೋಜನೆಯ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾದ ವಿವರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸಿಹಿ ಸುದ್ದಿ ಏನು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ಕೊ ಹೇಳ್ತೀನಿ ಸ್ನೇಹಿತರೆ. ಉದ್ಯೋಗಿಗಳ ಭವಿಷ್ಯಕ್ಕಾಗಿ ಸರ್ಕಾರ ನೌಕರರ ಭವಿಷ್ಯ ಯೋಜನೆ ಅಂದರೆ ಇ ಪಿ ಎಫ್ ಅಥವಾ pf ಯೋಜನೆಯನ್ನು ಪ್ರಾರಂಭಿಸಿತ್ತು. ನಿಮಗೆಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ, ನೀವೆಲ್ಲ ಒಂದು ಸರ್ಕಾರದ ಒಂದು ಉದ್ಯೋಗದಲ್ಲಿದ್ದೀರಾ ಅಂತ ಹೇಳಿದ್ರೆ ಪ್ರೈವೇಟ್ ಕಂಪನಿಯಲ್ಲೂ ಕೂಡ ಈ ಒಂದು ವ್ಯವಸ್ಥೆ ಇರುತ್ತೆ. ಯಾರೆಲ್ಲ ಸರ್ಕಾರದ ಒಂದು ಯೋಜನೆ ಅಲ್ಲಿ ಜಾಬಿನಲ್ಲಿ ಅಂದರೆ ಉದ್ಯೋಗದಲ್ಲಿ ಇದ್ದೀರಾ ಅಂತಹವರಿಗೆಲ್ಲ ಒಂದು ಈ ಒಂದು ನೌಕರರ ಭವಿಷ್ಯಕ್ಕಾಗಿ ಒಂದು ಯೋಜನೆಯನ್ನು ಮಾರ್ಪಾಡು ಮಾಡಲಾಗಿದೆ. ಅದೇ ಬಂದು ಇ ಪಿ ಎಫ್ ಅಥವಾ ಒಂದು pf ಯೋಜನೆ ಅಂತಲೇ ಹೇಳ್ಬೋದು. ಇದರ ಭಾಗವಾಗಿ ಸೇವೆಯ ನಂತರ ಕೂಡ ನಮಗೆ ಪಿಂಚಣಿಯನ್ನು ಒಂದು ನೀಡಲಾಗ್ತಿದೆ. ಏನು ಆ ಪಿಂಚಣಿ, ಆ ಪಿಂಚಣಿ ಬಗ್ಗೆ ಏನು ಮೊದಲು ಚೇಂಜ್ ಆಗಿತ್ತು ಅಂತ ಹೇಳಿದ್ರೆ, ಇತ್ತೀಚೆಗೆ ಅಷ್ಟೇ ಈ ಪಿಂಚಣಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಒಂದು ಶುಭ ಸುದ್ದಿಯನ್ನು ನೀಡಿದೆ ಅಂತೇಳಿ ಈ ಒಂದು ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ತಾ ಇದೀವಿ. ಆ ಶುಭ ಸುದ್ದಿ ಏನು ಅನ್ನೋದನ್ನ ನಾವು ಇವಾಗ ನೋಡ್ಕೊಂಬರೋಣ ಸ್ನೇಹಿತರೆ. epfo ನೌಕರರ ಪಿಂಚಣಿ ಯೋಜನೆ ಇ ಪಿ ಎಸ್ ಅಡಿಯಲ್ಲಿ ಪಿಂಚಣಿಗಳನ್ನು ನೀಡುತ್ತಿದೆ. ಆದರೆ ಹೊಸ ವರ್ಷದಲ್ಲಿ ಈ ಯೋಜನೆಯಲ್ಲಿ ಕೆಲವು ಬದಲಾವಣೆಗಳಾಗಲಿವೆ ಎಂದು ಕೇಂದ್ರ ಸರ್ಕಾರ ಖಚಿತಪಡಿಸಿದೆ. ಅಂದರೆ ಏನೇನೆಲ್ಲ epfo ಅಲ್ಲಿ ಏನು ಇ ಪಿ ಎಸ್ ಅಲ್ಲಿ ಅಡಿಯಲ್ಲಿ ಏನೆಲ್ಲ ಬದಲಾವಣೆ ಆಗ್ತಿದೆ, ಹೊಸ ವರ್ಷದ ನಂತರ ಏನೆಲ್ಲ ಬದಲಾವಣೆಯನ್ನು ಪರ್ ತರ್ತಿದೆ ಕೇಂದ್ರ ಸರ್ಕಾರ, ಈ ಮಟ್ಟಿಗೆ ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯೊಂದು ಜಾರಿಯಾಗಲಿದೆ ಅನ್ನೋದ್ರ ಮಕ್ ಮುಖಾಂತರ ನಾವು ಈ ಒಂದು ಬದಲಾವಣೆ ಮುಖಾಂತರ ಈ ಒಂದು ಯೋಜನೆ ಬಗ್ಗೆ ಹೆಚ್ಚು ಮಾಹಿತಿನ ತಿಳ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇನ್ಮೇಲೆ ನಾನು ಪ್ರತಿದಿನ ವೀಡಿಯೋಸ್ಗಳು ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಎಲ್ಲ ತರಹ ವೀಡಿಯೋಸ್ಗಳನ್ನ ನೋಡ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ಬಗ್ಗೆನೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತುಂಬ ಮಾಹಿತಿಗಳನ್ನ ನೀವು ಪ ಪಡ್ಕೊಳ್ಬಹುದು. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮಗೆ ಇದರಿಂದ ಬರುವಂತಹ ವೀಡಿಯೋಗಳನ್ನ ಹೆಚ್ಚು ವೀಡಿಯೋಗಳನ್ನ ತಿಳ್ಕೊಳ್ಬೋದು, ಘಟನೆಗಳ ಬಗ್ಗೆ ಎಲ್ಲ ತಿಳ್ಕೊಳ್ಬಹುದು. ಯಾರಿಗೆಲ್ಲ ಕನ್ನಡ ಓದ್ಲಿಕ್ಕೆ ಬರಲ್ಲ ಅವರು ಕೇಳು ಕೂಡ ಈ ಒಂದು ಮಾಹಿತಿಯನ್ನು ಪಡ್ಕೊಳ್ಬಹುದು. ಹಾಗಾಗಿ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Beautiful creation blog ಮತ್ತು ಈ ಒಂದು ಕಂಟೆಂಟ್ ಏನು ನಿಮಗೆ ಅರ್ಥ ಆಗಿದೆ, ಇದ್ರ ಬಗ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ನನ್ನ ಕೈಲಾದ ಹೆಲ್ಪನ್ನು ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ಇದು ನಿಮ್ಮ ಸಹಾಯಕ್ಕಾಗಿ ಇರುವಂತಹ ಚಾನೆಲ್ ಆಗಿರೋದ್ರಿಂದ ಇದರಲ್ಲಿ ಬರುವಂತಹ ಪ್ರತಿಯೊಂದು ವಿಷಯಗಳು ಕೂಡ ಒಂದು ಉಪಯುಕ್ತವಾದ ವಿಷಯಗಳೇ ಆಗಿರುತ್ತವೆ. ಹಾಗಾಗಿ ನಿಮಗೆ ಈ ಒಂದು ವಿಷಯಗಳ ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೊಳ್ಬಹುದು. ಮತ್ತು ನಿಮ್ಮ ಏನೇ ಒಂದು ಡೌಟ್ ಇದ್ದರೂ ಕೂಡ, ಏನೇ ಒಂದಿದ್ರೂ ಕೂಡ ನೀವು ಕಮೆಂಟ್ ಮುಖಾಂತರ ಆ ಡೌಟ್ಗಳನ್ನ ಕ್ಲಾರಿಫೈ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಪಿಂಚಣಿ ವ್ಯವಸ್ಥೆಯಲ್ಲಿ ಏನೆಲ್ಲ ಜಾರಿಗೆ ಆಗಿದೆ ಅಂತ ಹೇಳಿದರೆ, ನಾವಿವಾಗ ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯನ್ನು ಪರಿಚಯಿಸಲು ಒಂದು ಇ ಪಿ ಎಫ್ ಒ ಅನುಮೋದನೆಯನ್ನು ಪಡೆದಿದೆ ಅಂತ ಕೇಂದ್ರ ಸರ್ಕಾರ ಕಾರ್ಮಿಕರ ಸಚಿವ ಮತ್ತು E P F trust board ಅಧ್ಯಕ್ಷ ಮನ್ಸುಖ್ ಮಾಂಡವಿಯ ಹೇಳಿದ್ದಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ಒಂದು ಪಿಂಚಣಿ ವ್ಯವಸ್ಥೆಯನ್ನು ಪರಿಚಯಿಸಿದಂತಹ ಮತ್ತು ಅದನ್ನು ಅನುಮೋದನೆ ಪಡೆದಿದೆ ಅಂತ ಹೇಳಿ ಕಾರ್ಮಿಕ ಸಚಿ ಕಾರ್ಮಿಕ ಸಚಿವರಾದಂತಹ ಮತ್ತು ಇ ಪಿ ಎಫ್ ಟ್ರಸ್ಟ್ ಬೋರ್ಡ್ನ ಅಧ್ಯಕ್ಷ ಆದಂತಹ ಮನ್ಸುಖ್ ಮಂಡಾವಿಯವರು ಈ ಒಂದು ಇ ಪಿ ಎಫ್ ಬಗ್ಗೆ ಹೇಳಿದ್ದಾರೆ ಸ್ನೇಹಿತರೆ. ಇದರೊಂದಿಗೆ ದೇಶದ ಎಲ್ ಎಲ್ಲಿಂದಲಾದರೂ ಕೂಡ, ಯಾವುದೇ ಬ್ಯಾಂಕ್ನಿಂದ ಕೂಡ ಮತ್ತು ಯಾವುದೇ ಪ್ರದೇಶದಿಂದ ಕೂಡ ನೀವು ಪಿಂಚಣಿಯನ್ನು ಪಡ್ಕೋಬಹುದು. ಈಗ ನೀವು ಕೆಲಸ ಮಾಡಿದ ಜಾಗನೇ ಯಾವುದೋ ಬೇರೆ ಇರುತ್ತೆ, ಬೇರೆ ಸ್ಟೇಟ್ ಇರುತ್ತೆ, ಆದರೆ ನೀವು ಇರೋ ಜಾಗನೇ ಬೇರೆ ಇರುತ್ತೆ, ನಿಮ್ಮ ರೆಸಿಡೆನ್ಷಿಯಲ್ಲೇ ಬೇರೆ ಇರುತ್ತೆ. ಆದರೂ ಕೂಡ ನೀವು ಸುಲಭವಾಗಿ ಈ ಒಂದು ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಕೇಂದ್ರದ ಈ ಇತ್ತೀಚಿನ ನಿರ್ಧಾರದಿಂದ ಸುಮಾರು ಎಪ್ಪತ್ತೆಂಟು ಲಕ್ಷ ಪಿಂಚಣಿದಾರರು ಪ್ರಯೋಜನವನ್ನು ಪಡೀಲಿದ್ದಾರೆ. ಬರೀ ಹತ್ತು ಜನ, ಇಪ್ಪತ್ತು ಜನ, ಹತ್ತು ಸಾವಿರ ಅಲ್ಲ ಸ್ನೇಹಿತರೆ, ಎಪ್ಪತ್ತೆಂಟು ಲಕ್ಷ ಪಿಂಚಣಿದಾರರಿಗೆ ಅಂದರೆ ಎಪ್ಪತ್ತೆಂಟು ಜನ ಎಪ್ಪತ್ತೆಂಟು ಲಕ್ಷ ಪೆನ್ಷನ್ ಪಡೆಯೋರು ಈ ಒಂದು ಯೋಜನೆಯನ್ನು ಅಂದರೆ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಮತ್ತು ಇ ಪಿ ಎಫ್ ಒ ಆಧುನೀಕರಣದಲ್ಲಿ ಅಧಿಕೃತ ಪಾವತಿ ವ್ಯವಸ್ಥೆಯು ಅತ್ಯಂತ ಮಹತ್ವವಾಗಿದೆ. ಏಕೆಂತ ಹೇಳಿದ್ರೆ ಇದೊಂದು ತುಂಬ ಉಪಯುಕ್ತವಾದ ಒಂದು ಪೆನ್ಷನ್ ಅನ್ನೋದು ತುಂಬಾ ನಮಗೆ ವಯಸ್ಸಾದಂತಹ ಕಾಲದಲ್ಲಿ ತುಂಬ ಸಹಾಯ ಮಾಡೋಕ್ಕಾಗುವಂತಹ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಈಗಿಂದ ನಾವು ಎಷ್ಟಾಗದಷ್ಟು ಕೂಡಿಟ್ರೆ ಮುಂದೆ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಮಾಂಡವಿಯವರು ಹೇಳಿದ್ದಾರೆ. ಹಾಗಾಗಿ ಈ ಉದ್ಯೋಗದಲ್ಲಿರೋರಿಗೆ ಈ ಒಂದು ಪಿಂಚಣಿ ಬಗ್ಗೆ ಹಲವಾದ ಹಲವಾರು ಒಂದು ಬೇಡಿಕೆಗಳನ್ನು ಕೂಡ ಮಾಂಡವಿಯವರು ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಪ್ರಸ್ತುತ ಇ ಪಿ ಎಫ್ ಒ ವಲಯ ಅಥವಾ ಪ್ರಾದೇಶಿಕ ಕಚೇರಿಗಳ ಕೇವಲ ಮೂರರಿಂದ ನಾಲ್ಕು ಬ್ಯಾಂಕ್ಗಳೊಂದಿಗೆ ಒಪ್ಪಂದಗಳನ್ನು ಹೊಂದಿವೆ. ನೋಡಿ ಸ್ನೇಹಿತರೆ, ಯಾರ್ದೆಲ್ಲ account E P F O ಅನ್ನೋದಿದೆಯೋ ನಿಮ್ಮ ಅಕೌಂಟು ಪ್ರಾದೇಶಿಕ ಕಚೇರಿಗಳಲ್ಲಿದ್ದರೂ ಕೂಡ ಮೂರರಿಂದ ನಾಲ್ಕು ಬ್ಯಾಂಕ್ಗಳದ್ದು ಒಪ್ಪಂದ ಅಂತ ಹೇಳಿದ್ರೆ ಅದು ಒಪ್ಪಂದವನ್ನು ಹೊಂದ್ಕೊಂಡಿರುತ್ತೆ. ಪಿಂಚಣಿ ಪ್ರಾರಂಭಿಸುವ ಸಮಯದಲ್ಲಿ ಪಿಂಚಣಿದಾರರು ಪರಿಶೀಲನೆಗಾಗಿ ಆಯಾ ಬ್ಯಾಂಕ್ಗಳಿಗೆ ಹೋಗಬೇಕಾಗುತ್ತದೆ. ನಿಮ್ಮ ಪಿಂಚಣಿ ಕಟ್ಟಾಗ್ತಿದೆ, ಡಿಡಕ್ಟ್ ಆಗ್ತಿದೆ ಬ್ಯಾಂಕಿಂದ ಅಂದರೆ ಒಂದ್ಸಲ ನಿಮ್ದು ಯಾವ ಅಕೌಂಟಲ್ಲಿದ್ದಾರೆ, ಯಾವ ಯಾವ್ಯಾವ ಅಕೌಂಟಿಂದ ಅವರು ಒಪ್ಪಂದ ಮಾಡ್ಕೊಂಡಿದ್ದಾರೆ, ಅದೇ ಅಕೌಂಟಲ್ಲಿ ನಿಮ್ದು ಅಕೌಂಟ್ ಇದೆಯಾ ಅನ್ನೋದು ಒಂದ್ಸಲ ನೀವು ನಿಮ್ಮ ಬ್ಯಾಂಕಿಗೆ ಭೇಟಿ ಕೊಟ್ಟು ಅದನ್ನು ಕ್ಲಾರಿಫೈ ಮಾಡ್ಕೋಬೇಕಾಗತ್ತೆ. ಆದರೆ ಇತ್ತೀಚಿನ ಬದಲಾವಣೆಯೊಂದಿಗೆ ಅದು ಇನ್ನು ಮುಂದೆ ಅಗತ್ಯವಿಲ್ಲ.
ಏನಕ್ಕೆ ಅಗತ್ಯವಿಲ್ಲ ಅಂತ ಹೇಳಿದ್ರೆ, ಯಾಕೆ ಈ ಥರ ನಾವು ನಮ್ಮ ಬ್ಯಾಂಕ್ಗಳಿಗೆ ಹೋಗಿ ಅದನ್ನು ಚೆಕ್ ಮಾಡ್ಕೋಬೇಕು ಅನ್ನೋ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೇಂದ್ರೀಕೃತ ಪಾವತಿ ವ್ಯವಸ್ಥೆ ಜಾರಿಯಾದರೆ ಪಿಂಚಣಿದಾರರು ಶಾಖೆಗೆ ಭೇಟಿ ನೀಡುವ ಅಗತ್ಯವಿಲ್ಲ. ಈ ಒಂದು ಕೇಂದ್ರೀಕೃತ ಪಾವತಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಪಿಂಚಣಿದಾರರು ಶಾಖೆಗೆ ಭೇಟಿ ನೀಡುವ ಒಂದು ಅವ ಅವಶ್ ಅಗತ್ಯವನ್ನೇ ಇರಲ್ಲ. ಅಲ್ಲದೆ ಪಿಂಚಣಿ ಬಿಡುಗಡೆಯಾದ ತಕ್ಷಣ ನಿಮ್ಮ ಖಾತೆಗೆ ನೇರವಾಗಿ ಹಣ ಜಮಾ ಆಗುತ್ತೆ. ಇವಾಗ ಅದ್ರದ್ದೊಂದು ಮೆಚುರಿಟಿ ಡೇಟ್ ಅಂತಲೂ ಕೂಡ ಇರುತ್ತೆ ಸ್ನೇಹಿತರ. ಆ ಡೇಟ್ ಮುಖಾಂತರ ನಿಮ್ಮದು ಅದು ಮೆಚುರಿಟಿ ಡೇಟ್ ಮುಗ್ದಿದೆ ಅಂದರೆ ಆಟೋಮೆಟಿಕಲಿ ನಿಮ್ಮ ಖಾತೆ, ನಿಮ್ಮ ಅಕೌಂಟಿಗೆ ಕೂಡ ನೇರವಾಗಿ ಹಣ ಕೂಡ ಜಮಾ ಆಗುತ್ತೆ. ಆ ಒಂದು ಸುಲಭವಾದ ಒಂದು ವ್ಯವಸ್ಥೆಯನ್ನು ಕೂಡ ನಮಗೆ ಈ ಒಂದು ಕೇಂದ್ರೀಕೃತ ಪಾವತಿ ವ್ಯವಸ್ಥೆಯಲ್ಲಿ ಜಾರಿ ಮಾಡಿದ್ದಾರೆ. ಹಾಗಾಗಿ ಪಿಂಚಣಿದಾರರು ಯಾವುದೇ ಒಂದು ಶಾಖೆಗೆ ಬೇಡೋ ಭೇಟಿ ನೀಡಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ಲ. ನಿಮ್ಮ ಹಣ ನೇರವಾಗಿ ನಿಮಗೆ ಜಮಾ ಆಗ್ತದೆ. ಮತ್ತು ಇ ಪಿ ಎಫ್ ಉದ್ಯೋಗಿಗಳಿಗೆ ಉಳಿತಾಯ ಯೋಜನೆಯಂತೆ ಕೆಲಸ ಮಾಡುತ್ತದೆ. ಇ ಪಿ ಎಫ್ ಉದ್ಯೋಗಿಗಳಿಗೆ, ಯಾರೆಲ್ಲ ಇ ಪಿ ಎಫ್ ಉದ್ಯೋಗಿಗಳಿದ್ದಾರೆ ಅವರಿಗೆ ಉಳಿತಾಯ ಯೋಜನೆಯಂತೆಯೇ ಕೆಲಸ ಕೂಡ ಮಾಡುತ್ತೆ. ಉದ್ಯೋಗಿ ಮತ್ತು ಕಂಪನಿಯು ಪ್ರತಿ ತಿಂಗಳು ನುಡಿ ನೀಡಿದ ಕೊಡುಗೆಗಳನ್ನು ಇ ಪಿ ಎಫ್ ಒ ನಿರ್ವಹಿಸುತ್ತದೆ. ಇವಾಗ ಸ್ನೇಹಿತರೆ, ಉದ್ಯೋಗದ ಜೊತೆಗೆ ಕಂಪ್ನಿ ಪ್ರತಿ ತಿಂಗಳು ಏನೆಲ್ಲ ಕೊಡುಗೆಗಳ ಆಫರ್ಗಳನ್ನ ಕೊಡುತ್ತೋ ಅದನ್ನು ಕೂಡ ಇ ಪಿ ಎಫ್ ಒ ನಿರ್ವಹಿಸುತ್ತೆ ಸ್ನೇಹಿತರೆ. ನೌಕರರು ತಮ್ಮ ಮೂಲ ವೇತನ ಮತ್ತು ತುಟಿ ಭತ್ಯೆಯ ಹನ್ನೆರಡು ಪರ್ಸೆಂಟ್ರಷ್ಟು ಕೊಡುಗೆ ನೀಡಬೇಕು. ಕಂಪನಿಯೂ ಸಹ ಅದೇ ಹನ್ನೆರಡು ಪರ್ಸೆಂಟ್ ಕೊಡುಗೆ ಕೂಡ ನೀಡುತ್ತೆ. ಇದು ತುಂಬ ಉತ್ತಮವಾದ ಒಂದು ಕೊಡುಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಂಪನಿಯ ಕೊಡುಗೆಯನ್ನು ಎರಡು ಭಾಗಗಳಲ್ಲಿ ಹೂಡಿಕೆ ಕೂಡ ಮಾಡಲಾಗ್ತದೆ. ಅದರಲ್ಲಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್ ನೌಕರರ ಪಿಂಚಣಿ ಯೋಜನೆಗೆ ಇ ಪಿ ಎಸ್ ಠೇವಣಿ ಮಾಡಲಾಗ್ತದೆ ಮತ್ತು ಉಳಿದ ಮೂರು ಪಾಯಿಂಟ್ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ನೌಕರರ ಇ ಪಿ ಎಫ್ ಖಾತೆಗೆ ಜಮಾ ಮಾಡಲಾಗ್ತದೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಅಂದರೆ ಇ ಪಿ ಎಫ್ ಬಡ್ಡಿ ದರವನ್ನು ಇ ಪಿ ಎಫ್ ಒ ವಾರ್ಷಿಕವಾಗಿ ಘೋಷಿಸ್ತದೆ. ಸೊ ವಾರ್ಷಿಕವಾಗಿ ಘೋಷಿಸ್ ಘೋಷಿಸುವಂತಹ ವಾರ್ಷಿಕವಾಗಿ ಇ ಪಿ ಎಫ್ ಏನು ಘೋಷಿಸುತ್ತೋ ಅದಕ್ಕೆ ಪ್ರಸ್ತುತವಾಗಿ ಈಗ ಪ್ರೆಸೆಂಟ್ ಆಗಿ ಇ ಪಿ ಎಫ್ ಬಡ್ಡಿ ಏನಿದೆ ಅಂದರೆ eight point twenty five percent ಬಡ್ಡಿ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಕಂಪನಿಯ ಕೊಡುಗೆಗಳು ಕೂಡ ಎರಡು ಭಾಗವಾಗಿರೋದನ್ನ ಕೂಡ ನಾವು ನೋಡ್ಬೋದು. ಅದರಲ್ಲಿ ಹೇಗೆ ಅವರು ಡಿವೈಡ್ ಮಾಡ್ಕೊಂಡಿದ್ದಾರೆ ಪಿಂಚಣಿ ಯೋಜನೆಯನ್ನು ಕೂಡ ನಾವು ನೋಡ್ಬೋದು. ಪ್ರಸ್ತುತವಾಗಿ ಇಷ್ಟು ನಮಗೆ ಬಡ್ಡಿ ಕೂಡ ದೊರೀತಾ ಇದೆ. ನೀವು ಉದ್ಯೋಗಿ ಆಗಿದ್ದರೆ, ಏನಾದರೂ ನೀವೇನು ಎಂಪ್ಲಾಯಿ ಆಗಿದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ನೀವು ಯಾವುದೇ ಒಂದು ಕಂಪನಿಯಲ್ಲಿ ಆಗ್ಬೋದು, ಪ್ರೈವೇಟ್ ಕಂಪ್ನಿ ಆಗ್ಬೋದು, ಗೌರ್ಮೆಂಟ್ ಕಂಪನಿ ಆಗ್ಬೋದು, ಗೌರ್ಮೆಂಟಲ್ಲೇ ನೀವು ವರ್ಕ್ ಮಾಡ್ತಾಯಿದ್ರು ಕೂಡ ಪಿ ಎಫ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಏಕೆಂದರೆ ಪ್ರತಿ ತಿಂಗಳು ನಿಮ್ಮ ಸಂಬಳದಲ್ಲಿ ನಿಮ್ಮ ಸ್ಯಾಲ್ರಿ ಬರ್ತಾ ಇದೆ ಅಂದರೆ ಸ್ಯಾಲ್ರಿಲಿ ಒಂದಿಷ್ಟು ಹಣ ನಿಮಗೆ ಕಟ್ ಆಗ್ತಾ ಇರುತ್ತೆ. ಅದೇನು ಕಟ್ ಆಗ್ತಿರುತ್ತೋ ಅದನ್ನೇ ನಾವು ಪಿ ಎಫ್ ಅಂತ ಹೇಳ್ತೀವಿ. ಖಾತೆಗೆ ಜಮಾ ಕೂಡ ಆಗುತ್ತೆ. ಇವಾಗ ಕಟ್ಟಾಗಿ ಕಟ್ಟಾಗಿ ಅದು ನಿಮ್ಮ ಪಿ ಎಫ್ ಖಾತೆಗೆ ಹೋಗ್ತಾ ಇರುತ್ತೆ. ನಿಮ್ಮ ಪಿ ಎಫ್ ಹಣವನ್ನು ನೀವು ಸರ್ಕಾರ ಎಲ್ಲಿ ಹೂಡಿಕೆ ಮಾಡ್ ಮಾಡ್ತದೋ ಗೊತ್ತಿಲ್ಲ, ಆದರೆ ಅಂದರೆ ನಿಮಗೆ ಗೊತ್ತಾ ಎಲ್ಲಿ ಅಂತ? ಇತ್ತೀಚೆಗೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ ಇ ಪಿ ಎಫ್ ಒ ಕೇಂದ್ರ ಸರ್ಕಾರದಿಂದ ಕಳೆದ ಐದು ವರ್ಷಗಳಲ್ಲಿ ಪಿ ಎಫ್ ಹಣದ ಹೂಡಿಕೆ ಬಗ್ಗೆ ಮಾಹಿತಿಯನ್ನು ಕೇಳಿದೆ.
ನೋಡಿ ಸ್ನೇಹಿತರೆ, ಗೌರ್ಮೆಂಟ್ ಇದ್ರ ಬಗ್ಗೆ ಸರ್ಕಾರ ಎಲ್ಲಿ ಹೂಡಿಕೆ ಮಾಡ್ತಿದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಉದ್ಯೋಗಿಗಳ ಭವಿಷ್ಯ ನಿಧಿಗೋಸ್ಕರ ಅಂದರೆ ಇ ಪಿ ಎಫ್ ಒ ಒಂದು ಕೇಂದ್ರ ಸರ್ಕಾರದಿಂದ ಕಳೆದ ಐದು ವರ್ಷಗಳಿಂದ ಪಿ ಎಫ್ ಹಣದ ಹೂಡಿಕೆ ಬಗ್ಗೆ ಕೂಡ ಮಾಹಿತಿಯನ್ನು ಸರ್ಕಾರ ಕಲೆ ಹಾಕಿದೆ, ಇದ್ರ ಬಗ್ಗೆ ತಿಳ್ಕೊಳ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇ ಪಿ ಎಫ್ ಒ ಒಂದು ಬಹು ಮುಖ್ಯವಾದ ಒಂದು ಯೋಜನೆಯೇ ಆಗಿದೆ. ಹಾಗಾಗಿ ಲೋಕಸಭೆಯ ಸಂಸದೆ ಟಿ ಸುಮತಿ ಅವರ ಸಾಲ ಉಪಕರಣಗಳು ಮತ್ತು ವಿನಿಮಯ ಟ್ರೆಡೆನ್ ಟ್ರೆಡೆಂಡ್ ಫಂಡ್ಗಳಲ್ಲೂ ಕೂಡ ಇ ಟಿ ಎಫ್ಗಳು ಮತ್ತು ಇ ಪಿ ಎಫ್ ಒ ಹೂಡಿಕೆಯ ಬಗ್ಗೆ ಮಾಹಿತಿ ಕೂಡ ಕೇಳಿದರು. ಜೊತೆಗೆ E P F O exchange traded ಫಂಡ್ಗಳ E P F ಮೂಲಗಳು ಷೇರು ಮಾರುಕಟ್ಟೆಯಲ್ಲಿ ಕೂಡ ನಿರಂತರವಾಗಿ ಹೂಡಿಕೆ ಮಾಡ್ತಾ ಇದೆ. ಇದಲ್ಲದೆ ಇ ಪಿ ಎಫ್ ಒ ಕಾಲಕಾಲಕ್ಕೆ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಇ ಟಿ ಎಫ್ಗಳಲ್ಲಿ ಕೂಡ ಭಾರತ ಸರ್ಕಾರದ ವಿವಿಧ ಕಾರ್ಪೊರೇಟ್ ಘಟಕಗಳಲ್ಲೂ ಕೂಡ ಪಾಲನೆಯನ್ನು ಹಿಂತೆಗೆದುಕೊಳ್ಳಲು ಹಣವನ್ನು ನಿಯೋಜಿಸುತ್ತಾ ಇದೆ. ಸ್ನೇಹಿತರೆ ನೋಡಿ, ಇ ಪಿ ಎಫ್ ಒ ಅನ್ನೋ ಒಂದು ಶೇರ್ ಮಾರ್ಕೆಟ್ ಸ್ಟಾಕ್ ಕೂಡ ಇದೆ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಡಿಡಕ್ಟ್ ಆಗೋ ಪ್ರತಿಯೊಂದು ಮೊತ್ತನೂ ಕೂಡ ಅದರಲ್ಲೂ ಕೂಡ ಸ್ಟೋರ್ ಆಗ್ತಿರುತ್ತೆ. ಹಾಗಾಗಿ ಇ ಪಿ ಎಫ್ ಅನ್ನೋದು ಒಂದು ಸರ್ಕಾರದ ಒಂದು ಪಿಂಚಣಿ ಯೋಜನೆಯ ಒಂದು ಮೂಲವಾದ ಒಂದು ಆ ಫಂಡನ್ನ ಇನ್ವೆಸ್ಟ್ ಮಾಡುವಂಥ, ಹೂಡಿಕೆ ಮಾಡುವಂತಹ ಒಂದು ಟ್ರೆಡೆಂಟ್ ಅಂತಲೇ ಕೂಡ ನಾವು ಹೇಳ್ಬೋದು. ಇದನ್ನು ಕೂಡ ಒಂದು ವಿನಿಮಯ ಟ್ರೆಡೆಂಟ್ ಅಂತಲೇ ಕೂಡ ಹೇಳಲಾಗ್ತಿದೆ. ಇದರಲ್ಲೂ ಕೂಡ ಸಾಲ ಉಪಕರಣಗಳು ಮತ್ತು ವಿನಿಮಯ ಟ್ರೇಡ್ಗಳಲ್ಲೂ ಕೂಡ ಫಂಡ್ಗಳನ್ನ ನಾವು ಹೂಡಿಕೆ ಬಗ್ಗೆ ತಿಳ್ಕೊಳ್ಬಹುದು. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೇನೇ ಈ ಒಂದು ವಿಷಯದ ಬಗ್ಗೆ ಡೌಟ್ ಇದ್ದರೂ, ಈ ಪೆನ್ಷನ್ ಬ ರಿಲೇಟೆಡ್ ಈ ಪಿಂಚಣಿ ಬಗ್ಗೆ ಏನೇ ನಿಮಗೆ ಡೌಟ್ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂತಹ ವಿಡಿಯೋ ಬಗ್ಗೆ ತಿಳ್ಕೊಳ್ಬೋದು.